ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಯಾವುದೇ ಶಿಷ್ಯನಿಗಿರ್ಬೋದು, ಅವನಿಗೆ ಅವನ ಗುರುವ ಮೇಲೆ ಇರುವಂತಹ ಅಚಲವಾದ ನಂಬಿಕೆ ಅನ್ನೋದು ಅವನನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ನನ್ನ ಕಥೆಯನ್ನು ಹೇಳ್ತೀನಿ. ಹಜರತ್ ನಿಜಾಮುದ್ದೀನ್ರವರ ಶ್ರೇಷ್ಠ ಸೂಫಿ ಸಂತರಾಗಿದ್ದವರು. ಅವರಿಗೆ ನೂರಾರು ಜನ ಶಿಷ್ಯರು. ಅದರಲ್ಲಿ ಒಂದಿಪ್ಪತ್ತೈದು ಜನ ತುಂಬ ಹತ್ತಿರವಾದವರಾಗಿದ್ದರು. ಯಾವಾಗಲೂ ಇವರೊಂದಿಗೆ ಇರೋರು. ನಿಜಾಮುದ್ದೀನ್ರವರಿಗೆ ವಯಸ್ಸಾಗ್ತಾ ಇದ್ದಂತೆ ಅವರಿಗೊಂದು ಚಿಂತೆ ಕಾಡಲಿಕ್ಕೆ ಆರಂಭಿಸಿತು. ಈ ನನ್ನ ಶಿಷ್ಯರಲ್ಲಿ ನನ್ನ ನಂತರ ಯಾರು ಈ ಸಂಪ್ರದಾಯವನ್ನು ಮುಂದುವರಿಸೋರು ಅಂತ. ಎಲ್ಲರೂ ಅಷ್ಟೇ ಪ್ರಾಮಾಣಿಕರಂತೆ ಕಾಣ್ತಾ ಇದ್ರು. ಎಲ್ಲರಿಗೂ ತನ್ನ ಬಗ್ಗೆ ಏಕ ಪ್ರಕಾರವಾದ ಪ್ರೀತಿ ಇದೆ. ಇಷ್ಟು ಜನರಲ್ಲಿ ಒಬ್ಬರನ್ನು ಆಯ್ಕೆ ಮಾಡೋದು ಕಷ್ಟದ ಕೆಲಸ ಅಂದ್ಕೊಂಡ್ರು. ಒಂದಿನ ಸಾಯಂಕಾಲ ತಮ್ಮಲ್ಲಿ ಶಿಷ್ಯರನ್ನ ಕರೆದುಕೊಂಡು ದೆಹಲಿಯ ವೀಕ್ಷಣೆಗೆ ನಡೆದರು. ದೆಹಲಿಯ ಪ್ರಮುಖ ಸ್ಥಳಗಳನ್ನು ಸಂದರ್ಶಿಸಿದರು. ಶಿಷ್ಯರಿಗೆ ಆಶ್ಚರ್ಯ, ಇಷ್ಟು ವರ್ಷಗಳ ಕಾಲ ಒಂದು ದಿನವೂ ಹೀಗೆ ಪ್ರವಾಸಕ್ಕೆ ಹೋದವರಲ್ಲ ಸಂತರು. ನಂತರ ನಿಜಾಮುದ್ದೀನ್ರ ಹತ್ತಿರ ಒಬ್ಬ ತರುಣ ಬಂದ. ಅವನನ್ನು ನೋಡಿದ್ರೆ ಯಾವುದೋ ರೌಡಿ ಗುಂಪಿಗೆ ಸೇರಿದವನಂತೆ ಕಾಣ್ತಾ ಇದ್ದ. ಅವನ ಗಡ್ಡ, ಕೆಂಪು ಕಣ್ಣುಗಳು, ಕೊಳಕು ಬಟ್ಟೆ ಅವನ ಹಿನ್ನೆಲೆಯನ್ನು ಸಾರ್ತಾ ಇದ್ದು. ಅವನು ಬಂದು ಸಂತರ ಕಿವಿಯಲ್ಲಿ ಏನೋ ಹೇಳ್ದ. ಸಂತರ ಮುಖದಲ್ಲಿ ಸಂತೋಷದ ನಗು. ನಡಿ ಹೋಗೋಣ ಅಂತ ಹೇಳಿ ನಡೆದ್ರು. ಶಿಷ್ಯರೆಲ್ಲ ಅವರನ್ನು ಹಿಂಬಾಲಿಸಿದರು. ಸಂತರು ನಡೆದು ಒಂದು ಬೀದಿಯನ್ನು ಪ್ರವೇಶಿಸಿ ದೊಡ್ಡ ಮನೆ ಮುಂದೆ ನಿಂತರು. ನನಗೆ ಇಲ್ಲಿ ಸ್ವಲ್ಪ ಕೆಲಸವಿದೆ, ಹೋಗಿ ಬರ್ತೇನೆ ಅಂತ ಮನೆಯ ಒಳಗೆ ನಡೆದರು. ದೆಹಲಿಯವರೇ ಆದ ಕೆಲವು ಶಿಷ್ಯರಿಗೆ ಸಿಡಿಲು ಬಡ್ದಂತಾಯಿತು. ಆ ಮನೆ ಒಬ್ಬ ವೇಶ್ಯೆಯದು. ಆಕೆಯ ಮನೆಯಲ್ಲಿ ನೃತ್ಯ ಸಂಗೀತ ನಡೆಯುತ್ತಿದೆ. ಇಲ್ಲಿ ಗುರುಗಳಿಗೇನು ಕೆಲಸ? ಸಂತರು ಮನೆಯೊಳಗೆ ಕಾಲಿಟ್ಟ ತಕ್ಷಣ ಮನೆ ಯಜಮಾನಿ ಬಂದು, ಸ್ವಾಮಿ, ನಮ್ಮ ಪಾಪದ ಮನೆಗೆ ತಾವು ಬಂದಿದ್ದು ನಮ್ಮ ಭಾಗ್ಯ, ನಮ್ಮ ಉದ್ಧಾರಕ್ಕಾಗಿಯೇ ತಾವು ಬಂದಿದ್ದೀರಿ ಅಂದ್ಕೊಳ್ತೀನಿ. ನನ್ನಿಂದ ಯಾವ ಸೇವೆ ಆಗಬೇಕು ದಯವಿಟ್ಟು ತಿಳಿಸಿ ಅಂತ ಕೈ ಮುಗಿದು. ಸಂತರು ನಕ್ಕು, ತಾಯಿ, ನಿನ್ನ ಮನೆಯಲ್ಲಿ ನಾನು ಈ ರಾತ್ರಿ ಇರುವಂತೆ ಅವಕಾಶ ಮಾಡಿಕೊಡ್ತೀಯ? ನಾನು ಬೆಳಿಗ್ಗೆ ಹೊರಟು ಹೋಗ್ತೀನಿ ಅಂತ ಕೇಳಿದರು. ನಾನು ಧನ್ಯಳಾದೆ ಸಂತ್ರೆ ಅಂತ ಆಕೆ ಹೇಳಿ ಇವರಿಗಾಗಿ ಒಂದು ಕೋಣೆಯನ್ನು ಶುಚಿಗೊಳಿಸಿ ವ್ಯವಸ್ಥೆಯನ್ನು ಮಾಡಿದ್ಲು. ಅಂದಿನ ರಾತ್ರಿಯನ್ನು ಅಲ್ಲಿಯೇ ಕಳೆದರು ನಿಜಾಮುದ್ದೀನರು.
ಹೊರಗಿದ್ದ ಶಿಷ್ಯರ ಮನಸ್ಸಿನಲ್ಲಿ ಗೊಂದಲ. ವೇಶ್ಯೆಯ ಮನೆಗೇಕೆ ಹೋದರು ಗುರುಗಳು ಅಂತ ಹೇಸಿಗೆ ಪಟ್ಟವರು ಕೆಲವರು. ತಾವು ಆಕೆಯ ಮನೆ ಮುಂದೆ ನಿಂತರೆ ತಮ್ಮ ಹೆಸರು ಎಲ್ಲಿ ಕೆಡ್ತದೋ ಅಂತ ಚಿಂತಿಸಿದವರು ಕೆಲವರು. ಹೊರಗಡೆ ವಿಪರೀತ ಚಳಿ ಅಂತ ಕಂಗೆಟ್ಟವರು ಇನ್ನೂ ಕೆಲವರು. ಮತ್ತೆ ಕೆಲವರು ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ, ಇಲ್ಲಿ ಹೊರಗೆ ನಿಂತು ಏನು ಪ್ರಯೋಜನ ಅಂದ್ಕೊಂಡ್ರು. ಅಂತೂ ಇಂತೂ ಒಂದಲ್ಲ ಒಂದು ಕಾರಣಗಳಿಗಾಗಿ ಅವರೆಲ್ಲರೂ ಹೊರಟು ಹೋದರು. ಬೆಳಿಗ್ಗೆ ಗುರುಗಳು ಹೊರಗೆ ಬಂದಾಗ ಒಬ್ಬರೂ ಇರಲಿಲ್ಲ. ಆದರೆ ಮೂಲೆಯಲ್ಲಿ ಮುದುಗಿಕೊಂಡಿದ್ದ ಒಬ್ಬ ವ್ಯಕ್ತಿ ಕಾಣಿಸ್ದ. ಆತ ಚಳಿಗೆ ನಡುಗ್ತಾ ಇದ್ದ. ಇವರನ್ನ ಕಂಡ ತಕ್ಷಣ ಎದ್ದು ನಿಂತು ಅವನೇ ಅಮೀರ್ ಖುಸ್ರು. ಯಾಕಪ್ಪ ಇಲ್ಲೇ ಕೂತಿದ್ದೀಯ ಅಂತ ಕೇಳಿದ್ರು ಗುರುಗಳು. ತಾವು ಬರ್ತೇನಂತ ಹೋದಿದ್ದರಲ್ಲ, ನೀವು ಬರುವರೆಗೂ ಕಾಯುವುದೇ ನನ್ನ ಕೆಲಸ ಅಂದ ಖುಸ್ರು. ನಾನು ಮಾಡಿದ್ದು ತಪ್ಪು ಅನ್ನಿಸ್ಲಿಲ್ವೇ ನಿನಗೆ? ಉಳಿದವರ ಹಾಗೆ ನಿನಗೆ ಮುಜುಗರ ಆಗೋದಿಲ್ವೇ ಅಂತ ಅವನ ಬೆನ್ನ ಮೇಲೆ ಕೈಯಾಡಿಸಿ ಕೇಳಿದ್ರು ನಿಜಾಮುದ್ದೀನ್ರು. ಗುರುಗಳು ಮಾಡಿದ್ದು ಸರಿಯೋ ತಪ್ಪೋ ಚಿಂತಿಸುವಷ್ಟು ದೊಡ್ಡೋನಾಗಿಲ್ಲ ನಾನು. ಗುರುಗಳಲ್ಲಿ ಸಂಪೂರ್ಣ ನಂಬಿಕೆ ಇಲ್ಲದೆ ಹೋದರೆ ನಾನು ಶಿಷ್ಯ ಹೇಗಾದೆನು ಅಂತ ಕೈ ಮುಗಿದ ಖುಸ್ರು. ಅಮೀರ್ ಖುಸ್ರು ಮುಂದೆ ಹಜರತ್ ನಿಜಾಮುದ್ದೀನ ಆಧ್ಯಾತ್ಮಿಕ ಪರಂಪರೆಗೆ ನಾಯಕನಾದ. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ಗುರುವಿನಲ್ಲಿ ಏಕ ಮನಸ್ಸಿನ ಶ್ರದ್ಧೆ ಇಲ್ಲವಾದರೆ ಜ್ಞಾನ ಪ್ರಾಪ್ತಿಯಾಗೋದಿಲ್ಲ. ಅದಕ್ಕೆ ಅಲ್ಲವೇ ದಾಸರು ಹೇಳಿದ್ದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಸುಂದರವಾದ ಅರ್ಥಪೂರ್ಣ ಕತೆಗಳಿಗಾಗಿ ಕೇಳಿದ್ದಕ್ಕೆ ಧನ್ಯವಾದ.